ನಮಸ್ಕಾರ, Ask Mysuru ವೀಕ್ಷಕರಿಗೆ ಸ್ವಾಗತ. ಕರುನಾಡಿನ ಸಾಮ್ರಾಜ್ಯದ ಅಸ್ತಿತ್ವವನ್ನ ಮೊಘಲರಿಂದ, ಬ್ರಿಟಿಷರಿಂದ, ಹಲವರಿಂದ ಉಳಿಸೋದ್ರಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಸಂಗ್ರಾಮದಲ್ಲಿ ಕರುನಾಡಿನ ಉಳಿವಿಗಾಗಿ ನೇತೃತ್ವವನ್ನು ವಹಿಸಿ ಔರಂಗಜೇಬನನ್ನು ಅಟ್ಟಾಡಿಸಿ ಬ್ರಿಟಿಷರ ವಿರುದ್ಧ ಸಿಂಹ ಸ್ವಪ್ನದಂತೆ ಹೋರಾಡಿ ನಾಡು ನುಡಿ ಸಂಸ್ಕೃತಿ ಧರ್ಮವನ್ನು ರಕ್ಷಿಸಿದ ಶೂರರ ನಾಡಿನ ಶೂರ ಸುರಪುರದ ನಾಯಕರಾದಿಯಾಗಿ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕರು ದೇಶಾಭಿಮಾನವನ್ನು ಮತ್ತು ಧರ್ಮಾಭಿಮಾನವನ್ನು ಬಿತ್ತರಿಸಿ ಕೇವಲ ಇಪ್ಪತ್ನಾಲ್ಕನೇ ಪ್ರಾಯದಲ್ಲೇ ಅಮರ ಚರಿತ್ರೆಯನ್ನ ದಾಖಲಿಸಿದವರು. ಅವರ ತ್ಯಾಗ ಬಲಿದಾನದ ಪ್ರತೀಕವಾಗಿ ಸುರಪುರ ಬಲವಂತ ಬಹರಿ ಬಹದ್ದೂರ್ ಸಂಸ್ಥಾನದ ಅರಮನೆ ದರ್ಬಾರಿನಿಂದ ಅತ್ಯುನ್ನತ ಗೌರವ ಪ್ರಶಸ್ತಿಯಾಗಿ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕರವರ ಪ್ರಶಸ್ತಿಯನ್ನ ವಿವಿಧ ಕ್ಷೇತ್ರದ ಸಾಧಕರುಗಳಿಗೆ ನೀಡುತ್ತಾ ಬಂದಿರುತ್ತದೆ. ಸುರಪುರ ಸಂಸ್ಥಾನದ ಈ ಅತ್ಯುನ್ನತ ಗೌರವ ಪ್ರಶಸ್ತಿಗೆ ನಮ್ಮ Ask Mysuru ಡಿಜಿಟಲ್ ಮಾಧ್ಯಮವು ಭಾಜನವಾಗಿ ಪ್ರಶಸ್ತಿ ಪಡೆದ ಧನ್ಯತೆಯ ಸವಿಕ್ಷಣಗಳ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಸುರಪುರ ನಾಯಕ ರಾಜವಂಶಸ್ಥರಾದ ರಾಜ ಶ್ರೀ ಕೃಷ್ಣಪ್ಪ ನಾಯಕರು ಹಾಗೂ ಉದ್ಘಾಟಕರಾಗಿ ಆಗಮಿಸಿದ್ದ ವಿಜಯನಗರ ಸಾಮ್ರಾಜ್ಯದ ಆನೆಗುಂದಿ ಸಂಸ್ಥಾನದ ರಾಜ ಶ್ರೀ ಕೃಷ್ಣದೇವರಾಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿ ತಮ್ಮ ಆಶೀರ್ವಾದಗಳನ್ನ ಹಾಗೆ ನಮ್ಮ Ask Mysuru ಆಯ್ಕೆಗೊಂಡ ಈ ಪ್ರಶಸ್ತಿಗೆ ಭಾಜನವಾಗಿರುವಂತಹ ಕುರಿತಾಗಿ ಹೆಮ್ಮೆಯನ್ನ, ಶ್ಲಾಘನೆಯನ್ನ ವ್ಯಕ್ತಪಡಿಸಿದರು.
Ask ಮೈಸೂರಿನ ಪ್ರಶಾಂತ್ ಅವರು ನಮ್ಮದು ಪಟ್ಟಾಭಿಷೇಕ ಕಾರ್ಯಕ್ರಮದಾಗ ಬಂದು ಪ್ರಪಂಚಾದ್ಯಂತ ಸುರಪುರ ಸಂಸ್ಥಾನದ ಬಗ್ಗೆ ಸವಿವರವಾಗಿ ಮತ್ತು ಇಲ್ಲಿದ್ದಂಥ ಒಂದು ಆಚರಣೆ ಬಗ್ಗೆ ಪ್ರ ಪ್ರಪಂಚಾದ್ಯಂತ ಪರಿಚಯ ಮಾಡಿಸಿದಂಥ ನನ್ನ ಆತ್ಮೀಯರು.
ಪ್ರಶಾಂತನ್ ನೋಡಿದರೆ ತುಂಬ ಖುಷಿ ಅನಿಸ್ತತೆ. ಅವತ್ತು ನಾನು ಬೇರೆ ಯಾವುದೋ ಬಳ್ಳಾರಿಗೆ ಎಲ್ಲೋ ಹೋಗಿದ್ದೆ ಒಂದು ಕಾರ್ಯಕ್ರಮ, ಹೋಗಿ ಬಂದ ತಕ್ಷಣ ಪ್ರಶಾಂತ್ ಮನೆ ಎದುರುಗಡೆ ನಿಂತಿದ್ದ. ಸರ್, ನಾವು ಹಿಂಗೆ ಮೈಸೂರಿನಿಂದ ಬಂದಿದ್ದೀವಿ ಅಂತ ಹೇಳಿ ಬಂದು ಮಾತಾಡ್ಸ್ದ. ಒಂದು ಮೆಚ್ಚಬೇಕು ಪ್ರಶಾಂತನ, ಅಂದರೆ ಕರೆಕ್ಟ್ ಕ್ವಶನ್ಸ್ ಕೇಳ್ತಾರೆ. ಸೊ ಪ್ರಶಾಂತ್ ಕ್ವಶನ್ಸ್ ಕೇಳ್ತಾನಲ್ಲ, he does his homework. ಆ ಥರ ಮುಂಚೆನೇ ನಾವು ಸ್ವಲ್ಪ ಓದಿ ಕರೆಕ್ಟಾಗಿ ಕ್ವಶನ್ಸ್ ಕೇಳಿದರೆ ಅದರದ್ದು ಪ್ರಭಾವ ತುಂಬ ಚೆನ್ನಾಗಿರುತ್ತೆ.
ಅದೇ ವೇದಿಕೆಯಲ್ಲಿ ತಿರುಮಲ ತಿರುಪತಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಪರಾಂಕುಶ ಶ್ರೀ ಸೀತಾರಾಮಾಚಾರ್ಯಲು ಸಂಸ್ಥಾನದ ದೇವರಾದ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಪೂಜೆಯನ್ನು ನೆರವೇರಿಸಿ ಪ್ರಸಾದವನ್ನ ವಿಜಯನಗರ ಹಾಗೂ ಸುರಪುರ ಅರಸರಿಗೆ ಕೈಗಿತ್ತು ಆಶೀರ್ವಚನವನ್ನ ನೀಡಿದರು.
ಹಾಗೆ ವೇದಿಕೆಯ ಮೇಲೆ ಶಾಸಕರಾದ ರಾಜ ವೇಣುಗೋಪಾಲ ನಾಯಕರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಅಲ್ಲದೆ ಕಾರ್ಯಕ್ರಮದಲ್ಲಿ ವಿಶೇಷ ಎನಿಸುವುದು ವಿಜಯನಗರ ಸಾಮ್ರಾಜ್ಯ ಹಾಗೂ ಸುರಪುರ ಸಾಮ್ರಾಜ್ಯದ ಎರಡು ಮಹಾಸಂಸ್ಥಾನದ ಅರಸರ ಸಮಾಗಮ ಇತಿಹಾಸವನ್ನು ಮರುಸೃಷ್ಟಿಸಿದಂತಿತ್ತು. ಅದರ ಜೊತೆಗೆ ಹಾಸ್ಯ ಕಲಾವಿದರಾದ ಬಸವರಾಜ್ ಮಹಾಮನಿಯವರು ವೇದಿಕೆಯಲ್ಲಿ ತಮ್ಮ ಹಾಸ್ಯ ಚಟಾಕಿಯ ಮೂಲಕ ಜನಮಾನಸವನ್ನ ರಂಜಿಸಿದರು.
ಬಾಜು ಮನಿ ಪೋರಿ ಜೊತೆ ಓಡಿ ಹೋಗೋದಂತಾರ ಅವ್ರು. ಈ ತರದ ಭಾಷೆ ನಮ್ಮದು.
ಸಂಸ್ಥಾನದ ವೇದಿಕೆಯಲ್ಲಿ ಮೂರು ಕೃತಿಗಳ ಬಿಡುಗಡೆಯೂ ಕೂಡ ನೆರವೇರಿತು. ಅದಾದ ಬಳಿಕ ಸುರಪುರ ಸಂಸ್ಥಾನದ ಅತ್ಯುನ್ನತ ಗೌರವ ಪ್ರಶಸ್ತಿ ನೀಡುವ ಸಂದರ್ಭ. ಅದೇ ವೇದಿಕೆಯಲ್ಲಿ ಸಂಸ್ಥಾನದ ಮಂತ್ರಿಗಳು ನಮ್ಮ Ask Mysuru ತಂಡಕ್ಕೆ ಸಮಗ್ರ ಸುರಪುರ ಸಂಸ್ಥಾನದ ಇತಿಹಾಸವನ್ನ ಕರುನಾಡಿಗೆ ಪರಿಚಯಿಸಿದ ಕಾರಣಕ್ಕಾಗಿ ಅತ್ಯಂತ ಶ್ಲಾಘನೀಯ ಮತ್ತು ಹೆಮ್ಮೆಯಿಂದ ನಾಲ್ವಡಿ ವೆಂಕಟಪ್ಪ ನಾಯಕ ಪ್ರಶಸ್ತಿಯನ್ನ ನೀಡಲು ಹರ್ಷಿಸುತ್ತದೆ ಎಂದು ಹೇಳಿದಾಗ ನಮ್ಮಲ್ಲಿ ಒಂದು ಧನ್ಯತೆಯ ಭಾವ ಮತ್ತು ಹೇಳತೀರಲಾಗದ ಖುಷಿ ಎರಡೂ ಉಂಟಾಯಿತು. ಬಲವಂತ ಬಹರಿ ಬಹದ್ದೂರ್ ಸಂಸ್ಥಾನ ಸುರಪುರ ದರ್ಬಾರಿನಿಂದ ಪ್ರಸ್ತುತ ರಾಜರಾದ ಡಾಕ್ಟರ್ ಶ್ರೀ ರಾಜ ಕೃಷ್ಣಪ್ಪ ನಾಯಕರವರು ಹಾಗೆ ವಿಜಯನಗರ ಸಾಮ್ರಾಜ್ಯದ ಆನೆಗುಂದಿ ಸಂಸ್ಥಾನದ ಮಹಾರಾಜರಾದ ಶ್ರೀ ಕೃಷ್ಣದೇವರಾಯರು ಇವರಿಬ್ಬರ ಅಮೃತ ಹಸ್ತದಿಂದ ನಮ್ಮ Ask Mysuru ತಂಡದ ಮುಖ್ಯಸ್ಥರಾದ ಶ್ರೀಯುತ ಪ್ರಶಾಂತ್ ಪಿ ಅವರು ತಂಡದ ಪರವಾಗಿ ಈ ಒಂದು ಅತ್ಯುನ್ನತ ಗೌರವ ಪ್ರಶಸ್ತಿಯನ್ನ ಸುರಪುರ ಹಾಗೂ ವಿಜಯನಗರ ಮಹಾಸಂಸ್ಥಾನದ ಅರಸರಿಂದ ಸ್ವೀಕರಿಸಿದರು.
ವೆಂಕಟಪ್ಪ ನಾಯಕ ಪ್ರಶಸ್ತಿಯನ್ನು ಸ್ವೀಕರಿಸಲು ವೇದಿಕೆಗೆ ಆಹ್ವಾನಿಸುತ್ತೇನೆ. ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಪ್ರಶಾಂತ್ ಪಿ ಅವರು ಹದಿನೈದು ವರ್ಷಗಳಿಂದ IT B T ಕೈಗಾರಿಕೋದ್ಯಮದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇತಿಹಾಸ ಕ್ಷೇತ್ರದಲ್ಲಿ ವಿಶೇಷ ಆಸಕ್ತಿ ಹೊಂದಿರುವ ಶ್ರೀಯುತರು Ask Mysuru ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಹುಟ್ಟುಹಾಕಿ ಇತಿಹಾಸದ ಅನೇಕ ಮಜಲುಗಳನ್ನು ಮಾಸ್ ಮೀಡಿಯಾದ ಮೂಲಕ ಜನರಿಗೆ ತಲುಪಿಸುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಅರವತ್ತು ಸಾವಿರ ಚಂದಾದಾರಗಳನ್ನು ಹೊಂದಿರುವ ಇವರ Ask Mysuru ಸಂಪರ್ಕಧಾರಿ ನಮ್ಮ ಸಗರನಾಡಿನ ಸುರಪುರ ಸಂಸ್ಥಾನದ ಇತಿಹಾಸವನ್ನು ದೃಶ್ಯ ಮಾಧ್ಯಮದ ಮೂಲಕ ಸಹಸ್ರಾರು ಜನರ ಮನದಲ್ಲಿ ಅಚ್ಚುಳಿಯುವಂತೆ ಮಾಡಿದೆ. ಇತಿಹಾಸ ಆಧಾರಿತ ಮಾಧ್ಯಮ ಕ್ಷೇತ್ರದಲ್ಲಿನ ಇವರ ಬೆಳವಣಿಗೆಗೆ ಇನ್ನಷ್ಟು ಮೆರುಗು ತರಲು ಸುರಪುರ ಸಂಸ್ಥಾನದ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕ ಪ್ರಶಸ್ತಿ ಪ್ರದಾನಿಸಲಾಗುತ್ತಿದೆ.
ಈ ಬಳಿಕ ಮಹಾಗೌರವಕ್ಕೆ ಪಾತ್ರವಾದ ನಮ್ಮ ಆಸ್ಕ್ ಮೈಸೂರಿನ ಕಾರ್ಯಕ್ಕೆ ಹಲವು ಮಹನೀಯರು ಹಾಗೂ ಸಂಸ್ಥಾನದ ರಾಜರು, ವಿಜಯನಗರದ ಅರಸರು, ರಾಜಕೀಯ ಮುತ್ಸದ್ದಿಗಳು ತಮ್ಮ ಶ್ಲಾಘನೆಯನ್ನ ಹಂಚಿಕೊಂಡರು. ಮೈಸೂರಿನಿಂದ ನಮ್ಮ ಆಸ್ಕ್ ಮೈಸೂರು ತಂಡವು ಆರುನೂರಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಸುದೀರ್ಘ ಪ್ರವಾಸ ಒಂದೆಡೆಯಾದರೆ, ಬಿರಿಯುವಂತಹ ಬಿಸಿಲು ಮತ್ತೊಂದೆಡೆ. ಇವೆಲ್ಲದರ ಮಧ್ಯೆ ಸುರಪುರ ಮಹಾಸಂಸ್ಥಾನವು ನೀಡುತ್ತಿರುವ ಗೌರವದ ಮುಂದೆ ಇವೆಲ್ಲವೂ ಗೌಣವಾಯಿತು. ಇದಾಗಿತ್ತು ಬಲವಂತ ಬಹರಿ ಬಹದ್ದೂರ್ ಸುರಪುರ ಸಂಸ್ಥಾನವು ನಮ್ಮ ಆಸ್ಕ್ ಮೈಸೂರು ತಂಡದ ಕಾರ್ಯಸಾಧನೆಗೆ ಅತ್ಯುನ್ನತ ಗೌರವ ಪ್ರಶಸ್ತಿಯಾದ ನಾಲ್ವಡಿ ವೆಂಕಟಪ್ಪ ನಾಯಕ ರಾಜರ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದಂಥ ರೀತಿಯನ್ನ. ಈ ಒಂದು ಖುಷಿಯ ವಿಚಾರವನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ಳುವ ಸಂತಸ ನಮ್ಮದಾಗಿದೆ. ಮತ್ತೊಂದಿಷ್ಟು ಇತಿಹಾಸದ ಸಂಬಂಧಪಟ್ಟ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ ಮುಂದಿನ ಸರಣಿಗಳಲ್ಲಿ. ಅಲ್ಲಿಯವರೆಗೂ ನಮ್ಮ ಆಸ್ಕ್ ಮೈಸೂರು ಚಾನೆಲನ್ನು ನಿಮ್ಮೆಲ್ಲ ಸ್ನೇಹಿತರ ವಲಯದೊಂದಿಗೆ ಹಂಚಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮೆಲ್ಲ ಪ್ರಯತ್ನಗಳಿಗೆ ಬೆಂಬಲಿಸಿ. ಧನ್ಯವಾದಗಳು.